ಈಗ ಈ 1 to 5 ರಿಕ್ರೂಟ್ಮೆಂಟ್ಗೆ ಒಂದು ಬೇಸಿಕ್ ಕ್ವಾಲಿಫಿಕೇಶನ್ಸ್ ಏನಿರಬೇಕು ಅಂತ ಕೇಳಿದರೆ, ಈಗ ಅವ್ರಿಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ನಿಮ್ಮ ಅಬ್ಸರ್ವ್ ಮಾಡಿ ನಿಮ್ಮ ಸ್ಕ್ರೀನ್ ಮೇಲೆ ಇದೊಂದು ಅಫಿಷಿಯಲ್ ಗೆಜೆಟ್ ಕಾಪಿ ಇದು. ನೋಡಿ, ಲೆಫ್ಟ್ ಕಾಲಮ್ ಅಲ್ಲಿ primary school teacher for class 1 to 5 ಅಂತ ಕೇಳಿದ್ದಾರೆ. 1ರಿಂದ 5ನೇ ತರಗತಿ ಟೀಚರ್ಸ್. ಇವ್ರಿಗೆ ಪೇ ಸ್ಕೇಲ್ ಇವರು ಎಷ್ಟು ಬರುತ್ತೆ ಅಂದ್ರೆ 13,600ರಿಂದ ಸ್ಟಾರ್ಟ್ ಆದ್ರೆ 26,000 ತನಕ ಇವರಿಗೆ ಪೇ ಸ್ಕೇಲ್ ಇರುತ್ತೆ. ಇನ್ನು ಕ್ವಾಲಿಫಿಕೇಶನ್ಸ್ ಏನ್ ಬೇಕಾಗುತ್ತೆ ಅವರಿಗೆ? ಯಾಕಂದ್ರೆ ನೀವು ಹೈಸ್ಕೂಲ್ಸ್ ಅಲ್ಲೆಲ್ಲ ಹೆಂಗ್ ನೋಡ್ತೀರಾ ನೀವು ಲ್ಯಾಂಗ್ವೇಜ್ ಟೀಚರ್ಸ್ ಮತ್ತೆ ಅಸಿಸ್ಟೆಂಟ್ ಟೀಚರ್ಸ್ ಅಂತ. ಇಲ್ಲಿ ಪ್ರೈಮರಿಯಲ್ಲೂ ಕೂಡ ಲ್ಯಾಂಗ್ವೇಜ್ ಪ್ರೈಮರಿ ಟೀಚರ್ಸ್ ಅಂತ ಇರ್ತಾರೆ ಮತ್ತೆ ಅಸಿಸ್ಟೆಂಟ್ ಟೀಚರ್ಸ್ ಅಂತ ಇರ್ತಾರೆ. ಸೊ ಇವರಿಗೆ ಬೇಕಾದಂತ ಒಂದು ಮಿನಿಮಮ್ ಕ್ವಾಲಿಫಿಕೇಶನ್ ಏನ್ ಬೇಕು ಅಪ್ಲೈ ಮಾಡಬೇಕಾದ್ರೆ ಅಂತ. ಸೊ ರೈಟ್ ಸೈಡ್ ಅಬ್ಸರ್ವ್ ಮಾಡಿ, ಕ್ವಾಲಿಫಿಕೇಶನ್ಸ್ ಕಾಲಮ್ ಅಲ್ಲಿ PUC with minimum 50% marks and 2 year diploma in elementary education ಅಂತ ಕೇಳಿದೆ. ಸೊ PUC ಆಗಿರಬೇಕು ಮತ್ತೆ ನೀವು D.Ed ಮಾಡಿರಬೇಕು 1 to 5 ರಿಕ್ರೂಟ್ಮೆಂಟ್ಗೆ. ಸೊ PUCಯಲ್ಲಿ 50% ಆಗಿರಬೇಕು, ಅದ್ರ ಜೊತೆಗೆ ನೀವು ಸೊ D.Ed ಮಾಡಿರ್ಬೇಕಾಗತ್ತೆ. So next PUC with minimum 50% marks and 4 year bachelors in elementary education ಅಂತ ಕೇಳಿದರೆ. ಸೊ ಮೊದಲನೇದು ಏನು ಕೊಟ್ಟಿದ್ದಾರೆ, PUC ಮಾಡಿರಬೇಕು, 50% ಇರಬೇಕು, D.Ed ಮಾಡಿರಬೇಕು ಅಂತ. ಅದಿಲ್ಲ ಅಂದ್ರೆ ಸೊ ಮತ್ತೊಂದು option PUC with minimum 50% marks, PUCಯಲ್ಲಿ 50% marks ಇರಬೇಕು, ಜೊತೆಗೆ 4 year bachelor in elementary education ಅಂತ ಕೇಳಿದರೆ 4 ವರ್ಷದ ಬ್ಯಾಚುಲರ್ಸ್ ಆಫ್ ಎಲಿಮೆಂಟರಿ ಎಜುಕೇಶನ್ ನೀವು ಮಾಡಿರಬೇಕು. ಅದು ಇಲ್ಲ ಅಂದ್ರೆ ನೋಡಿ, ಇನ್ನೂ ಒಂದು ಆಪ್ಷನ್ ಇದೆ, PUC with minimum 50% marks and 2 year diploma in education ಅಂತ ಕೇಳಿದರೆ. ಇದರಲ್ಲಿ ವಿಶೇಷವಾಗಿ ಸ್ಪೆಷಲ್ ಎಜುಕೇಶನ್ ಕೇಳಿದರೆ, ಅಂದ್ರೆ ಅದು B.Ed ಆಗಿರ್ಬೋದು ಮೇ ಬಿ ಅಂತ ಅನ್ಸುತ್ತೆ. ಸ್ಪೆಷಲ್ ಎಜುಕೇಶನ್ ಆಗಿದ್ರು ಕೂಡ ಇಲ್ಲಿ ಈ 1 to 5 ರಿಕ್ರೂಟ್ಮೆಂಟ್ಗೆ ಅಪ್ಲೈ ಎಕ್ಸಾಮ್ ಬರಲಿಕ್ಕೆ. ನೆಕ್ಸ್ಟ್ ಇನ್ನೊಂದಷ್ಟು ರಿಲ್ಯಾಕ್ಸೇಷನ್ ಮಾಡಿದರೆ, ಅಂದ್ರೆ GM ಅವ್ರನ್ನ ಬಿಟ್ಟು ಸೊ ಯಾರ್ಯಾರಿಗೆ ರಿಲ್ಯಾಕ್ಸೇಷನ್ ಮಾಡಿದರೆ ಅಂದ್ರೆ ಪರ್ಸೆಂಟೇಜ್ ಅಲ್ಲಿ ಅಂತ. Provided that in case of a candidate belonging to the scheduled caste, scheduled tribe, category 1 of OBC or a candidate belonging to category of person with disability, so the requirement of marks in PUC shall be minimum 45% ಅಂತ ಕೇಳಿದ್ದಾರೆ. ಈ OBC ಮತ್ತೆ SC ST category 1 ಏನಿದ್ದಾರೆ ಮತ್ತೆ ಕೆಲವೊಂದು ಪರ್ಸನ್ ವಿತ್ ಡಿಸಾಬಿಲಿಟಿ ಈ ತರದ ಒಂದೊಂದು ಫೀಚರ್ಸ್ ಇರ್ತಕ್ಕಂಥ ಅಭ್ಯರ್ಥಿಗಳಿದ್ರೆ ಅವರಿಗೆ 5% ಅನ್ನ ಇಲ್ಲಿ ಕಡಿಮೆ ಮಾಡಿದ್ರೆ, ಅಂದ್ರೆ ರಿಲ್ಯಾಕ್ಸ್ ಮಾಡಿದ್ರೆ ಅಂತ. ಅಂದ್ರೆ ಜನರಲ್ ಮೆರಿಟ್ಸ್ ಅಂತ ಯಾರಿದ್ದಾರೆ ಅವರಿಗೆಲ್ಲ 50% ಇರಬೇಕು ಅಂತ ಮಾಡಿದ್ರೆ PUCಯಲ್ಲಿ. SC ST category 1 ಮತ್ತೆ ಪರ್ಸನ್ ವಿತ್ ಡಿಸಾಬಿಲಿಟಿ ಅಂತ ಅಭ್ಯರ್ಥಿಗಳಿಗೆ ಇಲ್ಲಿ 5% ಅನ್ನ ಕಡಿಮೆ ಮಾಡಿದ್ದಾರೆ. ನೋಡಿ, ಇದಿಷ್ಟು 1ರಿಂದ 5 ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಬೇಕಾದಂತ ಕನಿಷ್ಠ ಅರ್ಹತೆಗಳು. ಸೊ ನಾನು ಇನ್ನೊಂದು ಅಫಿಷಿಯಲ್ ಕಾಪಿ ಇದೆ ಇದು, ಇದನ್ನ ನಿಮಗೆ ಬೇಕಾದ್ರೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಸೊ ನಿಮ್ಮ ಮಾಹಿತಿಗಿರಲಿ ಅಂತ ನಾನೊಂದು ಈ ವಿಡಿಯೋನ ಮಾಡಿದ್ದೀನಿ. ಸೊ ಇದೇ ರೀತಿಯ ಬೇರೆ ಬೇರೆ ಒಂದು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಅಪ್ಡೇಟ್ಸ್ ಬಂದರೆ ಡೆಫಿನೆಟ್ಲಿ ನಮ್ಮ ಚಾನಲ್ ಮುಖಾಂತರ ಅದನ್ನು ತಿಳಿಸೋ ಪ್ರಯತ್ನ ಮಾಡ್ತೀನಿ. So thank you so much.